ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಶ್ರೀ ಗುರು ಗಂಗಲಿಂಗ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿನ್ನೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಗುರು ಗಂಗಲಿಂಗ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಮನೋಜ್ ನಿಂಬಾಳ್.
ಅವಾಜ್ ಬರ್ಬಾರ್ದು ಜಗ್ಗದು.
ಯಾರಿಗೆ ಗೊತ್ತಾಗಲ್ಲ ಇದನ್ನ ಮಾಡ್ತೀನಿ ನೋಡಿ, ಆಮೇಲೆ ಕಣ್ಣು ಮುಚ್ಚಬೇಕು.
ನೋಡು, ತಗೊಂಡ್ಮ್ಯಾಗ ಬಿಡು. ಹೊಳ್ಳಿ ಮೂಗಿಲೆ ತಗೊಂಡು ಮೂಗಿಲೆ ಬಿಡ್ಬೇಕು, ಬಾಯಿಲೆ ಉಸಿರು ಬಿಡೋದಿಲ್ಲ.
ಈ ಕೈ ತೆಳಗ್ ಬರುವಂತಿಲ್ಲ, ಇದು ನೇರ ಇರ್ಬೇಕು, ಹಿಂಗಲ್ಲ, ಇದು ನೇರ ಇರಬೇಕು. ಉಸಿರನ್ನ ತೆಗೆದುಕೊಳ್ತಾ ಕೊಳ್ತಾ ಮ್ಯಾಗ ಹೋಗ್ಬೇಕು. ಮುಟ್ಟಿದ ತಕ್ಷಣ ಮತ್ತೆ ನಿಧಾನವಾಗಿ ಉಸಿರನ್ನ ಬಿಡ್ತಾ ಕೆಳಗಡೆ ಬರ್ಬೇಕು. ಮತ್ತೆ ಇದು ಕೈ ಹಿಂಗ್ ಬರಬಾರ್ದು, ನೇರನೇ ಇರ್ಬೇಕು. ಪ್ರಾರಂಭ ಮಾಡ್ರಿ, ಕಣ್ಣು ಮುಚ್ಚ್ರಿ. ಪ್ರಾರಂಭ.
ಅವಾಜ್ ಬರ್ಬಾರ್ದು ತಾಳೆ.
सारे जहां से अच्छा हिंदुस्तां हमारा, हमारा सारे जहां से अच्छा हिंदुस्तां हमारा। हम बुलबुलें हैं इसकी, ये गुलसितां हमारा, हमारा सारे जहां से अच्छा हिंदुस्तां हमारा। हम बुलबुलें हैं इसकी, ये गुलसितां हमारा, हमारा सारे जहां से अच्छा। पर्वत वो सबसे ऊंचा, हम साया आसमां का। पर्वत वो सबसे ऊंचा, हम साया आसमां का। वो संतरी हमारा, वो पासबां हमारा, हमारा सारे जहां से अच्छा।